ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ನಾವಂತೂ ಚೆನ್ನಾಗಿದ್ದೀವಿ. ಏನಪ್ಪ ವಿಷಯ ಅಂತಂದ್ರೆ, ಅಪ್ಪ, ಅಮ್ಮ, ಅಕ್ಕ, ತಮ್ಮ, ಅಣ್ಣ, ನರಿ, ಮರಿ, ಕುರಿ, ನಾಯಿ, ನರಿ, ಕ್ರಿಮಿಕೀಟಗಳೆಲ್ಲ ಕೇಳ್ತಾ ಇದ್ರು, ಯೂಟ್ಯೂಬ್ ದುಡ್ಡು ಬಂತ, ದುಡ್ಡು ಬಂತ ಅಂತೇಳಿ. ಅಂತೂ ಕೊನೆಗೂ ಯೂಟ್ಯೂಬ್ ಇಂದ ದುಡ್ಡು ಬಂತು. ಗೊಂಬೆ ಬಂದ್ಬಿಡ್ತಾ? ನೋಡಿ ಸ್ನೇಹಿತರೆ, ನಮಗೂ ಯೂಟ್ಯೂಬ್ ಇಂದ ದುಡ್ಡು ಬಂತು. ಎಷ್ಟು ಬಂತು ಅಂತ ಹೇಳಕ್ಕಾಗಲ್ಲ, ಅವೆಲ್ಲ ಕಾನ್ಫಿಡೆನ್ಷಿಯಲ್. ಅಂತೂ ಬಂತು. ಯೂಟ್ಯೂಬ್ ನಾವು ಕಷ್ಟಪಟ್ಟು ಮಾಡಿದಕ್ಕೆ ಹಣ ಬಂತು. ಈ ಯಾವ ನನ್ನ ಮಗಳು ಯಾವುದೇ ಒಂದು ಖುಷಿಯಾದ ವಿಚಾರ ಹೇಳಿದ್ರೆ ಅವಳೊಂದು ಸ್ಟೆಪ್ ಹಾಕ್ತಾಳೆ. ಆ ಸ್ಟೆಪ್ ನೋಡ್ರಿ, ನನಗೂ ಕಲಿಸ್ಬಿಟ್ಟಾಳೆ ಆ ಸ್ಟೆಪ್ನ. ಹೆಂಗಿರುತ್ತೆ ನೋಡಿ, ನೀವು ಆ ಸ್ಟೆಪ್ ಕಲ್ತ್ಕೊಳ್ರಿ.
ಮಾಡಿ.
ಅದು ನನಗೆ ಬರಲ್ಲ, ನೀನೊಬ್ಳೆ ಮಾಡು. ಸ್ನೇಹಿತರೆ, ಇದೇ ಸ್ಟೆಪ್ ನೋಡಿ ಕಲ್ತಿರಲ್ಲ, ನೆಕ್ಸ್ಟ್ ನೀವು ಇದು ಕಲ್ತ್ಕೊಂಡ್ಬಿಡ್ರಿ, ಚೆನ್ನಾಗಿರ್ತೈತೆ. ನಮಗೂ ಬಹಳ ಟೆನ್ಷನ್ ಇತ್ತು, ನಮ್ಮ ಮಗ ಏನೋ ಮಾಡ್ತಾ ಇದ್ದಾನೆ ಅಂದ್ರೆ, ಅನ್ಎಜುಕೇಟೆಡ್ ಪಾಪ, ಏನು ಓದಿಲ್ಲ, ಯೂಟ್ಯೂಬ್ ಅನ್ನೋದು ಗೊತ್ತಿಲ್ಲ ನಮ್ಮ ಅಮ್ಮಂಗೆ. ಏನೋ ಒಂದು ಮಾಡ್ತಿದ್ದಾನೆ ನನ್ನ ಮಗ, ಫೋನಲ್ಲಿ ಏನೋ ಮಾಡ್ತಿದ್ದಾನೆ, ದುಡಿತಿದ್ದಾನೆ, ಯಾವ ಬರ್ತದೆ ಎಲ್ಲರ ತರ ನನ್ನ ಮಗನಿಗೆ ದುಡ್ಡು ಯಾವಾಗ ಬರ್ತದೆ ಅಂತ ಒಂದು ಟೆನ್ಷನ್ ಆಗ್ಬಿಡುತ್ತೆ. ನಾವು ಯಾವಾಗಲೂ ಡೈಲಿ ಅದ್ರ ಬಗ್ಗೆನೇ ಚಿಂತೆ ಮಾಡ್ತಿದ್ಲು, ಯಾವಾಗ ಬಂದ್ರು ಕೇಳ್ತಾ ಇದ್ಲು. ಈಗ ಅಮ್ಮಗೂ ಖುಷಿ ಆಗಿದೆ. ಅಮ್ಮನೂ ಒಂದೆರಡು ಮಾತು ಮಾತಾಡ್ತಾಳೆ, ಕೇಳಿ.
ನಿಮಗೆ ನಮಸ್ಕಾರಗಳಪ್ಪ. ನನ್ನ ಮಗ ಖುಷಿ ಆತು, ನನಗೆ ಖುಷಿ ಆತು ನನ್ನ ಮಗ ದುಡ್ಡು ಬಂದ್ರದಕ್ಕೆ. ನೀವು ಒಂದು ಸ್ವಲ್ಪ ಮ್ಯಾಕ ಎತ್ತಿ ಕೊಡ್ರಪ್ಪ ನನ್ನ ಮಗನ. ಭಾರಿ ಕಷ್ಟ ಬಿದ್ದುಬಿಟ್ಟನ. ಇದ್ರಾಗ ಫೋನ್ಯಾಗ ಏನು ದುಡ್ಡು ಬರ್ತೈತೆ ಅಂತಂದು ದುಡಿಯಾಕ ಹೋಗ್ತೀಯಪ್ಪ ನೀನು ಅಂತಂತಿದ್ದೆ. ನನಗೆ ಇವತ್ತಿನ ದಿವಸ ಖುಷಿ ಆತು. ನೀವು ಒಂದು ಸ್ವಲ್ಪ ನನ್ನ ಮಗ ಒಂದು ಸ್ವಲ್ಪ ಸಹಾಯ ಆಗ್ರಪ್ಪ. ನಿಮ್ಮ ಕೈ ಮುಗಿತೀನಪ್ಪ, ಬೇಡ್ಕೊಂತೀನಪ್ಪ.
ಸ್ನೇಹಿತರೆ, ನಮ್ಮನ ಮಾತಿನ ಅರ್ಥ ಏನಪ್ಪಾ ಅಂತಂದ್ರೆ, ಇದೇ ತರ ನಿಮ್ ಸಪೋರ್ಟ್ ಇರ್ಲಿ ಅಂತ ಹೇಳಿ ಅವ್ರು ಕೇಳ್ತಾ ಇದಾರೆ ಅಷ್ಟೇ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನೆಲ್ ಹಂಗೆ ನೋಡ್ತಾ ಇದೀರಿ, ಸಬ್ಸ್ಕ್ರೈಬ್ ಆಗಲ್ಲ ಹಂಗೆ ನೋಡ್ತಾ ಇದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಈ ಬಡ ಒಂದು ಯೂಟ್ಯೂಬರ್ನ ಬೆಳೆಸಿ. Thank you. ಇದೇ ಖುಷಿಗೆ ನನ್ನ ಮಕ್ಕಳು ಒಂದು ಸಣ್ಣದಾಗಿ ಒಂದು ಪಾರ್ಟಿ ಕೇಳ್ತಿದ್ದಾರೆ. ಈಗ ಪಾರ್ಟಿ ಕೊಡ್ತೀನಿ ನನ್ನ ಮಕ್ಕಳಿಗೆ.
ಏನ್ ಪಾರ್ಟಿ ಅಂದ್ರೆ ಗೋಬಿ ಪಾರ್ಟಿ.
ನಾವು ಅದೇನದು ಗೋಬಿ ಪಾರ್ಟಿಗೆ ಹೋಗ್ತಿದೀವಿ. ನಾವು ಅಮ್ಮನ ಗ್ಯಾಂಗ್ ಲೀಡ್ರ್. ಇದು ಯೂಟ್ಯೂಬ್ದು. ಹೌದು.
ಪಾಪ.
ಹಾಂ, ಚೆಲ್ಲಾಳ.